ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಸೂರ್ಯಚಂದ್ರ ಇರುವುದು ಎಷ್ಟು ಸತ್ಯವೋ 2027-28ಕ್ಕೆ ಬಿಜೆಪಿ ಪಕ್ಷದಿಂದ ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ನಾನೇ ಅಭ್ಯರ್ಥಿ ಎಂಬುದು ಅಷ್ಟೇ ಸತ್ಯ ಎಂದು ಮಾಜಿ ಶಾಸಕ ಮಸಾಲೆ ಜಯರಾಮ್ ತುರುವೇಕೆರೆಯಲ್ಲಿ ಘೋಷಣೆ ಮಾಡಿದ್ರು. ತುರುವೇಕೆರೆ ತಾಲೂಕಿನ ಮಾಜಿ ಶಾಸಕ ಮಸಾಲೆ ಜಯರಾಮ್ ಅವರ ಫಾರ್ಮ್ ಹೌಸ್ ಅಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 2027-28ನೇ ಸಾಲಿನ ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ನಾನೇ ಅಭ್ಯರ್ಥಿ ಎಂದು ಘೋಷಿಸಿದರು. ಮುಂದುವರಿದು ಮಾತನಾಡಿದ ಅವರು, ತಾಲೂಕಿನ ಕಾರ್ಯಕರ್ತರ ಕುರಿತು ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಬೇಡ, ನಿಷ್ಠೆಯಿಂದ ಪಕ್ಷ ಸಂಘಟನೆಯನ್ನ ಮಾಡಿ ಬರುವ ವಿಧಾನಸಭಾ ಚುನಾವಣೆಗೆ ಸೂರ್ಯ ಚಂದ್ರ ಇರುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿ ತುರುವೇಕೆರೆ ಕ್ಷೇತ್ರದಿಂದ ನಾನೇ ಅಭ್ಯರ್ಥಿ ಆಗುತ್ತೇನೆ. ಈಗಾಗಲೇ ತುರುವೇಕೆರೆ ಕ್ಷೇತ್ರಕ್ಕೆ ನಾನು ಕೂಡ ಶಾಸಕನಾಗಿದ್ದೆ. ಕಳೆದ ಬಾರಿ ಚುನಾವಣೆ ನಡೆದ ಸಮಯದಲ್ಲಿ ನಾನು ಕೂಡ 50ರಿಂದ 60 ಸಾವಿರ ಮತಗಳನ್ನ ಪಡೆದಿದ್ದೇನೆ. ಇವೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯವಾಗಿತ್ತು. ಯಾರು ಯಾವುದೇ ಪಕ್ಷದಿಂದ ಬೇಕಾದರೂ ನಾನೇ ಅಭ್ಯರ್ಥಿ ಎಂದು ಹೇಳಿಕೊಳ್ಳಲಿ, ಆದರೆ ನಾನು ಯಾವುದೇ ಪಕ್ಷ ಕುರಿತು ಮಾತನಾಡುವುದಿಲ್ಲ. ಶತಾಯಗತಾಯ ಏನೇ ಆಗಲಿ ಬರುವ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನೇ ಅಭ್ಯರ್ಥಿಯಾಗಿದ್ದೇನೆ ಎಂದು ಘಂಟಾಘೋಷವಾಗಿ ಮಾಧ್ಯಮದ ಮುಂದೆ ಘೋಷಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಮಂಡಲ ಅಧ್ಯಕ್ಷ ಮೃತ್ಯುಂಜಯ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸ್ವಪ್ನ ನಟೇಶ್, ಹಿರಿಯ ಮುಖಂಡರಾದ ಶಿವಯ್ಯ, ಆಶಾ ರಾಜಶೇಖರ್, ಶೀಲಾ, ಭಾಗ್ಯಮ್ಮ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರರೇ, ಬಂದಿರ್ತಕ್ಕಂಥ ತುರುವೇಕೆರೆ ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಮುಖಂಡರೇ, ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತ ಬಂದಿದ್ದಾರೆ. ಇವತ್ತು ಏನು ಮಾಧ್ಯಮ ಮಿತ್ರನ ಕರೆದಿರೋ ಉದ್ದೇಶ ಇಷ್ಟೇ. ಸುಮಾರು ದಿನಗಳಿಂದ ನಮ್ಮ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಏನನ್ನ ಅಭ್ಯರ್ಥಿಗಳು ಅಭ್ಯರ್ಥಿಗಳು ಅಂತ ಬೇರೆ ಘೋಷಣೆ ಬರ್ತಾರೆ, ನೀವು ಯಾಕೆ ಘೋಷಣೆ ಮಾಡ್ಕೊತಾ ಇಲ್ಲ ಅಂತೇಳಿ. ಆದರೆ ತಮ್ಮ ಕರೆದಿರೋದು ಇದೇ ಉದ್ದೇಶ. ಕೆಲವು ಸಂಘ ಸಂಸ್ಥೆಗಳ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಕಡೆ ಇರೋದ್ರಿಂದ ಬಂದು ಇಲ್ಲಿ ಕುತ್ಕೊಳ್ಳ ಅಂತಂದ್ರೆ ಯಾರೋ ನಮ್ಮ ಕಡೆಗೆ ಆಗ್ತಾರೆ, ನಮ್ಮ ಕಡೆ ಆಗ್ತಾರೆ, ಆ ಥರ ಒಂದು ಗೊಂದಲಗಳು ಮೂಡ್ತಿತ್ತು. ಅದಕ್ಕೋಸ್ಕರ ಬರಲಿಲ್ಲ ಅಷ್ಟೇ ಒಂದು ವಾರ. ಇವತ್ತು ಇದೆಲ್ಲ ಮುಗಿದ ತಕ್ಷಣ ನಾನು ಮಾಧ್ಯಮ ಮಧ್ಯೆ ಕರೆದು ಪತ್ರಿಕಾಗೋಷ್ಠಿ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೆ. ಇವತ್ತು ಅದಕ್ಕೆ ನೀವು ತಮ್ಮಲ್ಲೇ ಕರೆದಿದ್ದೀನಿ. ಉದ್ದೇಶ ಇಷ್ಟೇ, ಮುಂದಿನ ದಿನಗಳಲ್ಲಿ ಸೂರ್ಯ ಚಂದ್ರ ಎಷ್ಟು ಹುಟ್ಟೋ ಸತ್ಯನೋ, ನಾನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗೋದು ಅಷ್ಟು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕೆಂದರೆ ಈಗಾಗಲೇ ನನಗೆ ನಿದರ್ಶನ ಬಂದಿದೆ ಕೇಂದ್ರದಿಂದ ಮತ್ತು ರಾಜ್ಯದಿಂದ. ದಯವಿಟ್ಟು ಪಕ್ಷ ಸಂಘಟನೆ ಕಡೆ ಗಮನ ಕೊಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ, ಅದಾದ ನಂತರ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತದೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ದಯವಿಟ್ಟು ಜಾಸ್ತಿ ನೀವು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳಿ ಅಂತೇಳಿ ನನಗಾಗಲೇ ಕೇಂದ್ರದಿಂದ ಮತ್ತು ರಾಜ್ಯದಿಂದ ರಾಜ್ಯ ನಾಯಕರು, ಕೇಂದ್ರ ನಾಯಕರು ನನಗೆ ನಿದರ್ಶನ ಕೊಟ್ಟಿದ್ದಾರೆ. ಹೋರಾಟ ಮಾಡೋಕ್ಕೂ ಮೊನ್ನೆ ತಾನೇ ನೋಡಿದ್ದೀವಿ, ನಮ್ಮ ಅಶೋಕಣ್ಣವರು ತಮ್ಮ ಒಂದು ಟಿವಿನಲ್ಲಿ ಹೇಳಿದ್ದಾರೆ, ಎಲ್ಲ ಮಾಧ್ಯಮಗಳು ಹೇಳಿದ್ದಾರೆ, ನಾವು 150 ಸೀಟ್ ಗೆಲ್ತೀವಿ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ರಚನೆ ಆಗುತ್ತೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ. ಇನ್ನು ಮುಂದೆ ನಾನು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಯಾವುದೇ ಹೋರಾಟ ಇರಲಿ ಮುಂಚೂಣಿ ನಿಂತು ಹೋರಾಟ ಮಾಡೋಣ. ಮುಂದಿನ ದಿನಗಳಲ್ಲಿ ನಾನೇ ಪಕ್ಷದ ಅಭ್ಯರ್ಥಿ, ಅದೇನೇ ಆದ್ರೂ ಸರಿ ನಾನು ಪಕ್ಷದ ಅಭ್ಯರ್ಥಿ ಆಗೇ ಆಗ್ತೀನಿ. ಇವತ್ತಿರ್ತಕ್ಕಂಥ ತಾಲೂಕಿನ ಎಲ್ಲ ಜನತೆಗಳು ಸುಮಾರು ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು ಸುಮಾರು ಜನ ಫೋನ್ ಮಾಡಿ ನನ್ನ ದಯವಿಟ್ಟು ಬರ್ಬೇಕಣ್ಣ, ನೀವು ಅಭ್ಯರ್ಥಿ ಆಗಬೇಕು, ನಾವು ನಿಂತಿರ್ತೀವಿ ಅಂತೇಳಿ ಎಲ್ಲ ಪಕ್ಷದ ಕಾರ್ಯಕರ್ತರು ಪಾಪ ಒತ್ತಡ ಹಾಕ್ತಾ ಇದ್ದಾರೆ. ನಾವು ನಿಮ್ಗೆ ಗೆಲ್ಲಿಸ್ತೀವಿ, ನಾವು ಕೊಡ್ತೀವಿ ಮಾರ್ಗದರ್ಶನ, ನಾವು ಕೊಡ್ತೀವಿ ನಿಮಗೆ ಏನೋ ಬಲ ಕೊಡ್ತೀವಿ, ದಯವಿಟ್ಟು ನೀವು ಹೋರಾಟ ಮಾಡಿ ಮುಂದಿನ ದಿನಗಳ ಅಭ್ಯರ್ಥಿ ಆಗಿದ್ದ ನನಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ನನಗೆ ಒತ್ತಡ ಹಾಕ್ತಾ ಇದ್ದಾರೆ. ಅದನ್ನು ಹೇಳಿದ್ದೆ, ಒಂದು 8 ದಿವಸ ಆದ್ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ, ನಾನು ಅಭ್ಯರ್ಥಿ ಆಗೇ ಆಗ್ತೀನಿ ಅಂತೇಳಿ. ಇವತ್ತು ಏನೇ ಬರಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ. ಸೂರ್ಯಚಂದ್ರ ಎಷ್ಟು ಹುಟ್ಟ ಸತ್ಯನೋ ನಾನು ಅಭ್ಯರ್ಥಿ ಆದ ಅಷ್ಟೇ ಸತ್ಯ ಅಂತ ಹೇಳ್ತೀನಿ. ಇವತ್ತು ಒಂದು ಕಡೆ ಇವತ್ತೆಲ್ಲ ಕಾರ್ಯಕರ್ತ ಬಂಧುಗಳು ಯಾವುದು ಗೊಂದಲ ಬೇಡ, ಆತಂಕ ಬೇಡ, ಇವತ್ತಿನ ಹೋರಾಟ ಮಾಡಿ. ಯಾಕೆ ನಾನು 3 ಸಲ ನಿಂತು ಸಹಿತ ಯಾವತ್ತು 60,000 ಓಟ್ಗಿಂತ ಕಮ್ಮಿ ತೊಗೊಂಡಿದ್ದೆ, 60,000 ಓಟ್ ತೊಗೊಂಡಿದ್ದೀನಿ ನಾನು. ಯಾವತ್ತಿರ್ತಕ್ಕಂಥ ಏನು KJP ನಿಂತ್ಕೊಂಡು ಆ ಸಂದರ್ಭದಲ್ಲಿ ಸಹಿತ 60,000 ಓಟ್ ಬೀಳ್ತು, ಗೆದ್ದದ್ದ ಸಂದರ್ಭ 62,000 ಓಟ್ ಬೀಳ್ತು, 63,000 ಓಟ್ ಬೀಳ್ತು. ಈಗಲೂ ಸಹಿತ ಈ ಸೋತ ಸಂದರ್ಭದಲ್ಲಿ ಈಗಲೂ 60,000 ಓಟ್ ಬಿದ್ದೆ, ಯಾವುದು ಕಮ್ಮಿ ಏನಿಲ್ಲ. ನಿಮ್ಮ ಹೋರಾಟಕ್ಕೆ ಏನು ಶಕ್ತಿ ಇಲ್ಲ ಅಂತ ನೀವು ಹೋರಾಟ ಮಾಡಿದ್ರೆ 60,000 ಮತಗಳು ತೊಗೊಂಡಿದ್ದೀವಿ. ಕೆಲವು ಕಾರಣ ಗೊತ್ತೇ ಇದೆ ನಿಮಗೆ, ಯಾರ ಮೇಲೆ ನಾವು ಇವತ್ತು ಒಂದು ಇದು ಮಾಡೋ ಸರಿ ಇಲ್ಲ, ಸಂದರ್ಭ ಸರಿ ಇಲ್ಲ. ಹೋರಾಟ ಮಾಡಿ, ನಾನು ಹೋರಾಟ ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಮುಂದಿನ ದಿನಗಳಲ್ಲಿ ಅಭ್ಯರ್ಥಿ ಆಗೋಣ. ಸರ್ಕಾರಕ್ಕೆ 150 ಸೀಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತದೆ, ಸರ್ಕಾರ ಬರುತ್ತೆ, ಅಭಿವೃದ್ಧಿ ಕಡೆ ಗಮನ ಕೊಡೋಣ. ಇವತ್ತಿರ್ತಕ್ಕಂಥ ರಾಜ್ಯ ನಾಯಕರುಗಳು, ಕೇಂದ್ರ ನಾಯಕರು ನನಗೆ ಹೇಳಿದ್ದಾರೆ, ನೀನು ಅಭ್ಯರ್ಥಿ ಆಗಬೇಕು, ನೀನು ಹೋರಾಟ ಮಾಡಬೇಕು, ನೀನು ಈಗಲೇ ಸಂಘಟನೆ ಮುಂಚೂಣಿ ಇರಬೇಕು, ಇನ್ನೇನು ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ ಬರ್ತದೆ ಅಂತ ನನಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮೊನ್ನೆ ವಿಜಯಣ್ಣ ಹೇಳಿದ್ದಾರೆ, ಕೇಂದ್ರದಿಂದ ಸಹ ನನಗೆ ದೂರವಾಣಿ ಕರೆ ಮುಖಾಂತರ ಮಾತಾಡಿದ್ದಾರೆ. ಅದರಿಂದ ನಾನು ಮುಂದಿನ ದಿನಗಳಲ್ಲಿ ಯಾವ ಒತ್ತಡದಿಂದ ಏನೇ ಇಲ್ಲ, ನಾನೇ ಅಭ್ಯರ್ಥಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳಿಗೆ ಇರ್ತಕ್ಕಂಥ ಕಾರ್ಯಕರ್ತಗಳು ಯಾವುದೇ ಎದೆಗುಂದೋದು ಬೇಡ, ಹೋರಾಟ ಮಾಡಿ. ಇವತ್ತು ನಿಮ್ಮ ಶಕ್ತಿ ಇದೆ, 60,000 ಮತ ಹಾಕ್ಸಿದಿರಿ, ಕಾರ್ಯಕರ್ತರಿದ್ದೀರಿ, ಲೀಡರ್ಗಳಿದ್ದೀರಿ, ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳಿದ್ದೀರಿ. ಇವತ್ತು ಯಾವುದ್ರಾಗ ಕಮ್ಮಿ ಇಲ್ಲ. ಹೋರಾಟ ಮಾಡೋಣ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ತುಂಬನ, ನನಗೆ ಗೆಲ್ಸಕ್ಕೆ ನೀವು ಸಹಿತ ನನ್ನ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇವತ್ತು ಜಾಸ್ತಿ ಮಾತಾಡೋದು ಬೇಡ. ತಮ್ಮ ಮಾಧ್ಯಮದ ಮಿತ್ರರು ಹೇಳ್ತಾ ಇದ್ದೀನಿ, ಇದೇ ಒಂದು ವಿಚಾರ ಇರ್ಬೇಕಂತ ಹೇಳ್ತಾ ಇದ್ದೀನಿ. ಅಭ್ಯರ್ಥಿ ಆಗ್ತೀನಿ ಅಂತ ಹೇಳೋಕ್ಕೋಸ್ಕರ ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ.
ಸಾರ್ವಜನಿಕರ ತೆರಿಗೆ ಹಣ ಪೋಲು ಮಾಡೋದು ಹೀಗ.
ಶೌಚಾಲಯಗಳಿದ್ದರೂ ಎರಡೆರಡು ಶೌಚಾಲಯಗಳ ನಿರ್ಮಾಣ, ಸಾರ್ವಜನಿಕರ ಹಣ ಸುಖ ಸುಮ್ಮನೆ ವ್ಯರ್ಥಗೊಳಿಸುತ್ತಿರುವ ಆಡಳಿತ ವ್ಯವಸ್ಥೆ. ಇರುವ ಶೌಚಾಲಯಗಳನ್ನೇ ದುರಸ್ತಿ ಮಾಡಿ ಕೊಡಬಹುದಿತ್ತಲ್ಲವೇ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಡಳಿತ ಸೌಧದ ಬಳಿ ಶೌಚಾಲಯ ಎರಡೆರಡು ಬಾರಿ ಉದ್ಘಾಟನೆಯಾಗಿದ್ದು, ಅಲ್ಲದೆ 15 ಕೋಟಿಯ ಬಹುಮಹಡಿ ಕಟ್ಟಡದಲ್ಲಿ ಶೌಚಾಲಯಗಳಿದ್ದರೂ ನಿರ್ವಹಣೆ ಸರಿಯಾಗಿ ಮಾಡದೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತಿಲ್ಲ. ಬೇಡದಿರುವ ಶೌಚಾಲಯಗಳನ್ನ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವುದು ಹಣ ದೋಚುವ ಹುನ್ನಾರ ನಡೆಯುತ್ತಿದೆ ಎಂದು ಸಾರ್ವಜನಿಕರಲ್ಲಿ ಅಭಿಪ್ರಾಯ ಮೂಡಿದೆ. ಈಗಾಗಲೇ ಸರ್ಕಾರಿ ಆಡಳಿತ ಭವನದ ಹಿಂಭಾಗ ಹಳೆ ಶೌಚಾಲಯಗಳು ನಿರ್ಮಾಣವಾಗಿದ್ದು, ಅವುಗಳನ್ನೇ ದುರಸ್ತಿ ಮಾಡಿಸಿ ಸಾರ್ವಜನಿಕರು ಉಪಯೋಗಕ್ಕೆ ಕೊಡಬಹುದಿತ್ತು. ಆದರೆ ಸಾರ್ವಜನಿಕರ ಹಣವನ್ನ ಬೇಕಾಬಿಟ್ಟಿ ವ್ಯರ್ಥ ಮಾಡುತ್ತಿರುವುದು ನೇರ ಕಣ್ಣಿಗೆ ಕಾಣುತ್ತಿದೆ. ಇದು ಸಾರ್ವಜನಿಕರಲ್ಲಿ ಬೇಸರ ಮೂಡಿಸುತ್ತಿದೆ.
ಆನಂದ್ ಸರ್.
ಸರ್, ಈಗ ಅಲ್ಲಿ ಶೌಚಾಲಯ ಕಟ್ತಾ ಇದ್ದಾರೆ.
ಹೌದು.
ನಮ್ಮ ತಾಲೂಕಲ್ಲಿ ಇಲ್ಲಿ ಶೌಚಾಲಯಗಳು ಯೂಸ್ ಮಾಡ್ತಾ ಇಲ್ಲ.
ಹೌದು.
ಆ ಶೌಚಾಲಯ ಅವಶ್ಯಕತೆ ಇತ್ತಾ?
ಅಲ್ಲಿ 100-200% ಅವಶ್ಯಕತೆ ಏನಿಲ್ಲ ಸರ್. ಏಕೆಂದರೆ ಹೊಸ ತಾಲೂಕು ಆಫೀಸಲ್ಲಿ ಪ್ರತಿ ಫ್ಲೋರಲ್ಲೂ ಶೌಚಾಲಯಗಳಿದ್ದಾವೆ. ಇದನ್ನೇ ನೀಟಾಗಿ ಒಬ್ಬರನ್ನ ಮೇಂಟೆನೆನ್ಸಿಗೆ ಬಿಟ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಪಬ್ಲಿಕ್ಸ್ಗೂ ಹೆಲ್ಪ್ ಆಗುತ್ತೆ. ಇಲ್ಲಿ ಯಾರಾದರೂ ತಾಲೂಕು ಆಫೀಸಿಗೆ ಕೆಲಸಕ್ಕೆ ಬಂದು ಲೇಡೀಸ್ಗಳು ಏನಾದ್ರು ಶೌಚಾಲಯ ಯೂಸ್ ಮಾಡಬೇಕು ಅಂದರೆ ಇಲ್ಲಿ ಯಾರೂ ಕೂಡ ಮೇಂಟೆನೆನ್ಸ್ ಇಲ್ಲ, ಲಾಕ್ ಆಗಿರ್ತವೆ ಯಾವಾಗಲೂ ಕೂಡ. ಆಮೇಲೆ ಪಕ್ಕದಲ್ಲಿ ಒಂದು ಹೊಸ ಬಿಲ್ಡಿಂಗ್ ಇದೆ, ನೀಟಾಗಿದೆ. ಅದು ನೀಟಾಗಿ ಇರೋದನ್ನೇ ಬಳಸ್ಕೊಂಡು ಹೋಗಿ ಏನು ಹೊಸ್ದಾಗಿ ಕಟ್ಟಿ ದುಡ್ಡನ್ನ ಪೋಲು ಮಾಡೋದಕ್ಕಿಂತ ಅದನ್ನು ಯಾರಾದ್ರು ಬೇರೆ ಬಡವರ ಕೆಲಸಕ್ಕೆ ಒಂದು ಹೆಲ್ಪ್ ಮಾಡಿದ್ರೆ ಬಡವರು ಉದ್ಧಾರ ಆಗ್ತಾರೆ, ತಾಲೂಕು ಉದ್ಧಾರ ಆಗುತ್ತಲ್ವ ಸರ್. ಇದೇನು ನಮಗೆ ಅವಶ್ಯಕತೆ ಇಲ್ಲ, ಹೊಸ್ದಾಗಿ ಕಟ್ಟ ಅಂತ ಅವಶ್ಯಕತೆ ಏನಿಲ್ಲ ಸರ್.
ಈಗ ಅಲ್ಲಿ ಪಕ್ಕದಲ್ಲಿ ಒಂದು ಹಳೇದು ಶೌಚಾಲಯ ಇದೆ,
ಅದನ್ನೇ ನೀಟಾಗಿ ಮೇಂಟೈನ್ ಮಾಡಿಬಿಟ್ರೆ ಸಾಕು ಸರ್. ಅದಕ್ಕೊಬ್ಬರು ಮೇಂಟೈನರ್ ಇಕ್ಕಬೇಕು ಇವ್ರು. ಇಲ್ಲಿ ನೋಡಿ, ಇಲ್ಲಿ ಇದೆ, ಎಲ್ಲ ಫ್ಲೋರಲ್ಲೂ ಇದೆ, ಹೊಸ ಬಿಲ್ಡಿಂಗಲ್ಲೂ ಕೂಡ. ಅದನ್ನೇ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಒಬ್ರಿಗೆ ಯಾರನ್ನಾರು ಒಬ್ರು ಮೇಂಟೈನ್ ವಹಿಸ್ಕೊಂಡ್ರೆ ಹೊಸ್ದಾಗಿ ಅದಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೋದು ಉಳಿತೈತೆ ಸರ್.
ಸುಮ್ಮನೆ ಒಂದು ಲಕ್ಷಾಂತರ ರೂಪಾಯಿ ಹೆಚ್ಚಿಗೆ 25-30 ಲಕ್ಷ ಬಂಡವಾಳ ಹಾಕಿದ್ದಾರೆ, ಅದು ವೇಸ್ಟ್ ಆಗುತ್ತಲ್ವರ?
ಹೌದು ಹೌದು, ಖಂಡಿತ ಸರ್, ಹೌದು ಹೌದು, ಖಂಡಿತ ವೇಸ್ಟ್ ಆಗುತ್ತೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಗೊಂಡು ಹಣನ ಪೋಲಾಗದ ರೀತಿಯಲ್ಲಿ ಬೇರೆದಕ್ಕೆ ಯೂಸ್ ಮಾಡ್ಕೊಳಕ್ಕೆ ನನ್ನೊಂದು ಮನವಿ ಸರ್.
ಸರಿ ಸರಿ. ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ್ ಅಂತ, ಇಲ್ಲೇ ಟೌನು.
ಯಾವ ಅಣ್ಣ ನಿಮ್ಮದು? ಸ್ಥಳೀಯರು.
ಹ್ಞೂ
ಅಣ್ಣ, ಇಲ್ಲಿ ಒಂದು ಶೌಚಾಲಯ, ಒಂದು 5-6 ಶೌಚಾಲಯ ಇದ್ರೂ ಮತ್ತು ಹೊಸ ಕಟ್ಟಡದಲ್ಲಿ 15 ಕೋಟಿ ಖರ್ಚು ಮಾಡಿ ಕಟ್ಟಡ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಪ್ರತಿಯೊಂದು ಫ್ಲೋರಲ್ಲೂ ಬಾತ್ರೂಮ್ಗಳಿದ್ದಾವೆ.
ಹೌದು.
ಮತ್ತು ಇನ್ನು ಹೊಸ ಒಂದೊಂದು ಬಾತ್ರೂಮ್ನ ನಿರ್ಮಾಣ ಮಾಡ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹಾಂ.
ಆದರೂ ಕೂಡ ಇದು ನಿರ್ಮಾಣ ಮಾಡ್ತಿರೋದು ಸರಿಯಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಈಗ ಆಲ್ರೆಡಿ ಹಳೆ ತಾಲೂಕು ಆಫೀಸ್ ಹಿಂಭಾಗದಲ್ಲಿ ಒಂದು ಶೌಚಾಲಯ ಇದೆ.
ಹ್ಞೂ
ಅದನ್ನು ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರು ಉಪಯೋಗ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಗಿಡ ಗಂಟೆ ಎಲ್ಲ ಬೆಳೆದಿದ್ದಾವೆ.
ಗಿಡ ಗಂಟೆ ಬೆಳೆದಿದೆ, ಅಲ್ಲಿ ಹೋಗೋಕೆ ಆಗ್ತಿಲ್ಲ ಬಿಡಿ.
ಹ್ಞೂ
ಈಗ ಇದನ್ನು ಅದೇ ರೀತಿ ಮಾಡಿದರೆ ಸುಮ್ಮನೆ ಸಾರ್ವಜನಿಕ ಹಣವನ್ನು, ಸರ್ಕಾರದ ಹಣವನ್ನು ಪೋಲು ಮಾಡ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನೇ ಬೇರೆ ಗ್ರ್ಯಾಂಟ್ಗಳಿಗೆ ಮತ್ತೊಂದಕ್ಕೆ ಕೊಟ್ಟರೆ ಅನುಕೂಲ ಆಗುತ್ತೆ.
ಹ್ಞೂ
ಇದೆಲ್ಲ ನಿರುಪಯೋಗ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಅದಲ್ದಲ್ಲೇ ಪ್ರತಿಯೊಂದು ಫ್ಲೋರಲ್ಲೂ ಸಾರ್ವಜನಿಕರಿಗೋಸ್ಕರ ಒಂದು ಇದು ಶೌಚಾಲಯ ಮಾಡಿದ್ದಾರೆ. ಆ ಶೌಚಾಲಯ ಇದುವರೆಗೂ ಕೂಡ ಬಳಕೆ ಇರಲಿಲ್ಲ.
ಹ್ಞೂ
ಎಲ್ಲ ಬೀಗ ಹಾಕ್ಕಂತಾರೆ, ಹೋಗ್ತಾರೆ. ಇಲ್ಲಿ ಬೇರೆ ಬೇರೆ ಊರಿಂದ ಬಂದಂಥ ಜನಗಳಿಗೆ ತುಂಬ ತೊಂದರೆ ಆಗ್ತೈತೆ. ಅವತ್ತು ನಾವು ಕಂಡಂಗೆ ಮೈಸೂರಿಂದ ಯಾವುದೋ ಲೇಡಿ ಬಂದೈತೆ, ಆ ಎಮ್ಗೆ ಅರ್ಜೆಂಟ್ ಆಗಿದೆ, ಶುಗರ್.
ಅಪ್ರಾಪ್ತ ಮಗನಿಗೆ ಬೈಕ್ ಕೊಟ್ಟ ತಂದೆ ಮಾಲೀಕ ರವಿಕುಮಾರ್ ಅವರಿಗೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಒಂದು ದಿನ ಜೈಲು, ಬರೋಬ್ಬರಿ 30,000 ದಂಡ ವಿಧಿಸಿದೆ. ಅಪ್ರಾಪ್ತ ವಯಸ್ಸಿನವರು ವಾಹನ ಚಾಲನೆ ಮಾಡಿ ಸಿಕ್ಕಿಬಿದ್ದಲ್ಲಿ ಪೋಷಕರು ದಂಡ ಹಾಗೂ ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಪೊಲೀಸರು ಅಥವಾ ಸಾರಿಗೆ ಅಧಿಕಾರಿಗಳು ಹೇಳುತ್ತಲೇ ಇದ್ದಾರೆ. ಆದರೂ ಸಹ ಕೆಲ ಪೋಷಕರು ಅಪ್ರಾಪ್ತ ಮಕ್ಕಳಿಗೆ ಓಡಿಸಲು ಬೈಕ್, ಕಾರು ನೀಡುತ್ತಲೇ ಇದ್ದಾರೆ. ಅದರಂತೆ ತುಮಕೂರಿನಲ್ಲಿ ವ್ಯಕ್ತಿಯೋರ್ವ ಮಗನಿಗೆ ಚಾಲಿಸಲು ಬೈಕ್ ಕೊಟ್ಟು ಒಂದು ದಿನ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಅಲ್ಲದೆ ಬರೋಬ್ಬರಿ 30,000 ರೂಪಾಯಿ ದಂಡ ಸಹ ತೆತ್ತಿದ್ದಾರೆ. ಅಪ್ರಾಪ್ತನಿಗೆ ಬೈಕ್ ಕೊಟ್ಟ ತಂದೆ ಬೈಕ್ ಮಾಲೀಕ ರವಿಕುಮಾರ್ ಅವರಿಗೆ ತುಮಕೂರು ಜಿಲ್ಲೆಯ ಗುಬ್ಬಿ ಜೆಎಂಎಫ್ಸಿ ನ್ಯಾಯಾಲಯವು ಒಂದು ದಿನ ಜೈಲು ಹಾಗೂ 30,000 ದಂಡ ವಿಧಿಸಿದೆ. ತನ್ನ ಪುತ್ರನಿಗೆ ಬೈಕ್ ಕೊಟ್ಟು ಅಪಘಾತಕ್ಕೆ ಕಾರಣವಾಗಿದ್ದ ಬೈಕ್ ಮಾಲೀಕ ರವಿಕುಮಾರ್ ಅವರನ್ನ 6 ತಿಂಗಳ ಕಾಲ ವಿಚಾರಣೆ ನಡೆಸಿ ಅಂತಿಮವಾಗಿ ನ್ಯಾಯಾಧೀಶೆ ಡಿ ಅನುಪಮಾ ಈ ತೀರ್ಪು ನೀಡಿದ್ದಾರೆ. ಅದರಂತೆ ಬೈಕ್ ಮಾಲೀಕ ರವಿಕುಮಾರ್ ಕೋರ್ಟ್ನ ಹಾಲ್ನಲ್ಲಿರುವ ಸೆಲ್ನಲ್ಲಿ ಒಂದು ದಿನ ಜೈಲುವಾಸ ಅನುಭವಿಸಿದ್ದಾರೆ. ಜೂನ್ 30ರ ಬೆಳಗ್ಗೆ ಜೈಲು ಪಾಲಾಗಿದ್ದ ರವಿಕುಮಾರ್ ಸಂಜೆ 6 ಗಂಟೆ ಬಳಿಕ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಗುಬ್ಬಿ ತಾಲೂಕಿನ ಬೆಂಚಿಗೆರೆ ಗೇಟ್ ಬಳಿ LC 56 ಬದಲಿಗೆ ರಸ್ತೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಶಂಕುಸ್ಥಾಪನೆ ನೆರವೇರಿಸಿದರು. ಮೇಲ್ಸೇತುವೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ತುಮಕೂರು ಭಾಗದ ಹಲವು ವಿವಿಧ ಕಾಮಗಾರಿಗಳು ಭರದಿಂದ ಸಾಗಿದ್ದು, ಆರ್ಯುಬಿ ಅಂಡರ್ ಪಾಸ್ ಕಾಮಗಾರಿ ಕೆಲಸ ಆರಂಭಿಸಲು ಹೇಳುತ್ತೇನೆ. ಜನರಿಗೆ ಅನುಕೂಲವಾಗುವಂತೆ ನಾನು ಮಾಡುತ್ತಿದ್ದೇನೆ. ಇನ್ನು 1.5-2 ವರ್ಷದಲ್ಲಿ ಸಾಮಾನ್ಯ ಸಮಸ್ಯೆ ಎಲ್ಲ ಬಗೆಹರಿಯುತ್ತದೆ ಎಂದು ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ತಿಳಿಸಿದರು. ಈ ಸಂದರ್ಭದಲ್ಲಿ ರೈಲ್ವೆ ಇಲಾಖೆಯ DRM Shri AK Singh, assistant DRM Shri Parikshit, railway ಅಧಿಕಾರಿಗಳಾದ ಶ್ರೀ ಪ್ರಸಾದ್ ಪಂಚಾಕ್ಷರಿ, ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಏನು ರೈಲ್ವೆದೇನು ಮತ್ತೊಂದೇನು ಏನೇನು ರೇಟ್ ಜಾಸ್ತಿ ಆಗಿದೆ ಮತ್ತು ಸವಿಸ್ತಾರವಾಗಿ ಮಾಡ್ತೀನಿ. ಇವತ್ತು ಇಲ್ಲಿ ಗೇಟ್ ಯಾವುದು ಇದು? Benchigere gate
LC 56.
LC 56 ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ತುಂಬ ಹಳ್ಳಿಗಳಿಗೆ ಅನುಕೂಲ ಆಗ್ತಾಯಿದೆ. ಮತ್ತು ನಾವು 3 ಇವತ್ತು ತಗೊಂಡಿದ್ವಿ, ಎರಡನೇ ಇವತ್ತು ಒಂದು ಇದು ಮಾಡ್ತಾಯಿದ್ವಿ, ಇನ್ನೊಂದು ನಂದಿಹಳ್ಳಿ ಮಾಡ್ತಾಯಿದ್ವಿ. ಮಲ್ಸಂದ್ರನ ಅಲ್ಲಿ ROB RUB ಎರಡೂ ಆಗಿದೆ. ಇವಾಗ ಏನಿದೆ ಅದೇ ಜಾಗದಲ್ಲಿ RUBನೂ ಆಗ್ತಾಯಿದೆ, ಜನ ಓಡಾಡೋಕ್ಕೆ, ಟೂ ವೀಲರ್ಸು ಕಾರ್ ಓಡಾಡೋಕ್ಕೆ, ಮೇಲ್ಗಡೆ ಬಾಕಿ ಲಾರಿ ಗೀರಿ ಎಲ್ಲ ಓಡಾಡೋಕ್ಕೆ ಪಕ್ಕದಲ್ಲಿ. ಅದರಿಂದ ಒಂದು 35-40 ಹಳ್ಳಿಗಳಿಗೆ ಅನುಕೂಲ ಆಯ್ತದೆ ಅನ್ನೋದನ್ನ ನಾನು ಸರ್ವೆ ಮಾಡಿಸಿ ಅದನ್ನೆಲ್ಲ ಮಾಡಿ ಒಂದು ಇಂಚು ಕೂಡ ಯಾರ್ದು ಅಕ್ವಿಜೇಷನ್ ಆಗದಾಗೆ ಸರ್ಕಾರಿ ಜಾಗ ಎಲ್ಲಿತ್ತು ಅದನ್ನು ಮಾಡುವಂಗಿಲ್ಲ, ಎರಡೂ ಕೂಡ ಮಾಡೋದು ಅಂತ ಎರಡೂ ಅಪ್ರೂವ್ ಆಗಿದೆ, ಎರಡೂ ಟೆಂಡರ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಕೆಲವು ಇದರಿಂದ ಒಂದಿಂದಾಗಿದೆ. ಮುಂದಿನ ವಾರನೋ 15 ದಿವಸದಲ್ಲೋ ಅದನ್ನು ಕೆಲಸ ಶುರು ಮಾಡೋಕ್ಕೆ ಹೇಳ್ತೀನಿ. ಇವಾಗಲೇ RUBನ ಅಂಡರ್ ಪಾಸನ್ನು ನಾವು ಮಾಡೋಕ್ಕೆ ಇವತ್ತು ಹೇಳಿದ್ದೀನಿ. ಅದನ್ನು 8 ದಿವಸದಲ್ಲೇ ಅವರೆಲ್ಲ ರೆಡಿ ಮಾಡ್ಕೊತಾರೆ. ಆಮೇಲೆ ಏನು ಮಾಡಬೇಕು ಮಾಡ್ತೀವಿ. ಒಟ್ಟು ಇದರಿಂದ 116 117 ಕೋಟಿನ ಒಟ್ಟಿದ್ದು. ಅದರೊಳಗೆ ಅದೊಂದು ಇದಾಗಿ ಒಂದು 60-70 ಕೋಟಿ ರೂಪಾಯಿ ನಾವು ಇದು ಮಾಡ್ತಾಯಿದ್ದೀವಿ. ಒಂದು ಟ್ರೈನು ಒಂದು ಗೇಟ್ ಹತ್ರ ಬಂದಾಗ ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ನೀವು, ಎಷ್ಟು ಸ್ಲೋ ಆಗ್ತದೆ. ಯಾಕೆ ಸ್ಲೋ ಆಯ್ತದೆ ಅಂದರೆ ದನಕರ ಬರ್ತವೆ, ಗೊತ್ತಿಲ್ಲದರೆ ಜನ ನುಗ್ಗಿಬಿಡ್ತಾರೆ ಅನ್ನೋ ದೃಷ್ಟಿಯಿಂದನೇ ಅದು ಸ್ಲೋ ಆಗಿ ಬರೋದು. ಆ ಥರ ಇದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಂದ ತಿಪಟೂರಿಂದ ಇಲ್ಲಿವರೆಗೂ ಸುಮಾರು 22 23 ROB RUB. ಅದಲ್ದಿರ ತುಮಕೂರು ಈಗ ನಮ್ಮ ಮಲ್ಸರ್ದ ಇದು ಮೈದಾಳ ಅಲ್ಲಿವರೆಗೂ 26 27 ಇದೆ. ಎಲ್ಲವೂ ಕೂಡ ಕೈಗೆತ್ಕೊಂಡಿದ್ದೀವಿ, ಎಲ್ಲವನ್ನೂ ಕೂಡ ಮುಗಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಇನ್ನು 1.5-2 ವರ್ಷದೊಳಗಡೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದ್ರಲ್ಲಿ ಅವ್ರಿಗೆ ಬೇಕಾಗಿರೋ ರಸ್ತೆಗಳಿರ್ಬೋದು, ಅಮ್ಯುನಿಟೀಸ್ ಇರ್ಬೋದು, ಎಲ್ಲವೂ ಸಿಗ್ತದೆ. ಇದು ಭಾರಿ ಈ ಕೆಲವು ರಸ್ತೆ ರೋಡುಗಳಲ್ಲಿ ಟ್ರೈನ್ ನಿಲ್ಲಿಸ್ತಾ ಇಲ್ಲ, ನಿಲ್ಲಿಸ್ತಾ ಇಲ್ಲ ಅಂತಾರೆ. ನಿಲ್ಲಿಸೋದ್ರಿಂದ ಏನಾಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ.
ಚಲಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಗೆ ಕಾರು ಅಡ್ಡ ಬಂದು ರಸ್ತೆ ಅಪಘಾತವಾದ ಘಟನೆ ಚಿಕ್ಕನಾಯಕನಹಳ್ಳಿ ತಾಲೂಕು ಮೂಲಕ ಹಾದು ಹೋಗುವ ಸಾಲ್ಕಟ್ಟೆ ಮತ್ತು ಆಲದಕಟ್ಟೆ ಮಧ್ಯದ ರಸ್ತೆಯಲ್ಲಿ ನಡೆದಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮೂಲಕ ಹಾದು ಹೋಗುವ ಮಾರ್ಗ ಮಧ್ಯೆ Chitradurga to Mysuru KSRTC bus Huliyar ಮಾರ್ಗವಾಗಿ ಮೈಸೂರು ತಲುಪಬೇಕಾಗಿತ್ತು. ಸಾಲ್ಕಟ್ಟೆ ಮತ್ತು ಆಲದಕಟ್ಟೆ ಮಧ್ಯದಲ್ಲಿ ಅಪಘಾತಕ್ಕೀಡಾಗಿದೆ. ಬಸ್ನಲ್ಲಿ ಸುಮಾರು 55ಕ್ಕೂ ಹೆಚ್ಚು ಮಂದಿ ಪ್ರಯಾಣಿಸುತ್ತಿದ್ದು 45 ಜನರಿಗೆ ಗಂಭೀರವಾದ ಗಾಯಗಳಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಸುಮಾರು 23ಕ್ಕೂ ಹೆಚ್ಚು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು 4 ಜನರನ್ನ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಅಪಘಾತದಲ್ಲಿ ಹೆಚ್ಚು ವಯೋವೃದ್ಧರೇ ಇದ್ದು ಸೊಂಟಕ್ಕೆ ಕೈಕಾಲು ಮತ್ತು ಬೆನ್ನು ಮೂಳೆಗಳು ಮುರಿದಿರುವ ಸಾಧ್ಯತೆ ಜಾಸ್ತಿ ಇದೆ ಎಂದು ಸ್ಥಳೀಯ ವೈದ್ಯರು ತಿಳಿಸಿದ್ದಾರೆ. ಅಪಘಾತವಾದ ಸ್ಥಳಕ್ಕೆ ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ಡಿವೈಎಸ್ಪಿ ಮತ್ತು ತಾಲೂಕು ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿದ್ದು ಪ್ರಕರಣ ದಾಖಲಿಸಿಕೊಂಡು ಗಾಯಗೊಂಡ ವ್ಯಕ್ತಿಗಳನ್ನ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಲದಕಟ್ಟೆ ಮತ್ತು ಸಾಲುಕಟ್ಟೆ ಮಧ್ಯದಲ್ಲಿ ಸರಣಿ ಅಪಘಾತಗಳು ಸಂಭವಿಸುತ್ತಿದ್ದು ರಸ್ತೆ ಪ್ರಾಧಿಕಾರದವರು ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಸಾರ್ವಜನಿಕರು ದೂರಿದ್ದಾರೆ.
ಚಿತ್ರದುರ್ಗದಿಂದ ಮೈಸೂರಿಗೆ ಏನೋ ಚಿತ್ರದುರ್ಗ ಟು ಮೈಸೂರು ಒಂದು ಬಸ್ KSRTC ಬರಬೇಕಾದ್ರೆ ಪ್ರಯಾಣಿಕರು ಅದರಲ್ಲಿ ಬರಬೇಕಾದ್ರೆ ಹುಳಿಯಾರಿಂದ ಸಾಲ್ಕಟ್ಟೆ ಕ್ರಾಸ್ ಮಧ್ಯೆ ಸಾಲ್ಕಟ್ಟೆ ಪಾಳ್ಯದ ಹತ್ರ ಆಕ್ಸಿಡೆಂಟ್ ಆಯಿತು. ಅದು ಆಕ್ಸಿಡೆಂಟ್ ಆಗಿರೋ ಉದ್ದೇಶ ಏನಂದರೆ, ಅದು ರೋಡಲ್ಲಿ ಟರ್ನಿಂಗ್ ಬಂದಾಗ ಟರ್ನಿಂಗ್ ಪಾಯಿಂಟಲ್ಲಿ ಅದು ಆಕ್ಸಿಡೆಂಟ್ ಆಗಿದೆ. ಅದು ಡ್ರೈವರ್ ಕೇಳಿರೋ ಒಂಥರ ಹೇಳ್ತಾ ಇದ್ದಾರೆ. ಅದರಿಂದ ಆ ಬಸ್ಸಲ್ಲಿ ಸಿಕ್ಕಾಪಟ್ಟೆ ಸುಮಾರು ಒಂದು 70ರಿಂದ 80 ಜನದ ಮೇಲೆ ಇದ್ರಂತೆ. ಫುಲ್ ಬಸ್ಸು ರಶ್ ಆಯ್ತಂತೆ ಬಸ್ಸು.
ಅದರಿಂದ ಯಾರಿಗೂ ಆಕ್ಸಿಡೆಂಟ್ ಆಗಿ ಪಲ್ಟಿ ಆದ್ರೂ ಯಾರಿಗೂ ಇಂಥ ಪ್ರಾಣಹಾನಿ ಆಗಿಲ್ಲ. ಅದರಿಂದ ಈ ಚಿಕ್ಕನಾಯಕನಹಳ್ಳಿ ಏನು ಜನರಲ್ ಹಾಸ್ಪಿಟ್ಲಿಗೆ ಸೇರಿಸಿದಾಗ ಎಲ್ಲರಿಗೂ ಸಣ್ಣ ಪುಟ್ಟ ಗಾಯ ಆಗಿದ್ದು ಎಲ್ಲ ಹಾಸ್ಪಿಟ್ಲಲ್ಲಿ ನೋಡಿದ್ದಾರೆ. ನೋಡಿ ಯಾರಿಗೂ ಏನಂತ ತೊಂದರೆ ಆಗಿಲ್ಲ. ಮತ್ತು ಈಗ ಏನು KSRTC ಬಸ್ಗಳಿಗೆ ಜನ ಜಾಸ್ತಿ ತುಂಬ್ತವೆ, ಬಸ್ಗಳು ಜಾಸ್ತಿ ಹಾಕ್ಬೇಕು, ಅದೇ ಮೇಯ್ನ್ ಈಗ ಕಾರಣ. ಸಿಕ್ಕಾಪಟ್ಟೆ ಜನ ಒಂದೇ ಬಸ್ಗೆ 70ರಿಂದ 80 ಜನ ತುಂಬ್ತವ್ರೆ. ಅದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಹಾಗೆ ರಸ್ತೆ ಅದು ಕ್ರಾಸಲ್ಲಿ ಬರ್ತಾ ಎಲ್ಲ 2 ಸಾರಿ 3 ಸಾರಿ ಇದು ಆಗೈತೆ, ಸಂಭವ ಆಗೈತೆ. ಅದನ್ನೊಂದು ಸ್ವಲ್ಪ ಪ್ರಾಧಿಕಾರದವ್ರು ನೋಡಿ, ಆಯಾ ಇಲಾಖೆಯವ್ರು ನೋಡಿ ಅದನ್ನು ಒಂದು ಸ್ವಲ್ಪ ಗಮನವಿಟ್ಟು ಆ ರಸ್ತೆಯನ್ನು ರೆಡಿ ಮಾಡಿಸ್ಬೇಕು ಅಂತ ನಾನು ಕೇಳ್ತೀನಿ.
ಯಾವ ಊರು ನಿಮ್ಮದು? ನಿಮ್ಮದು ಕಡಗೆರೆನಾ? ನೀವು ಮಂತ್ರಾಲಯಕ್ಕೆ ಹೊರಟಿದ್ರಾ? ಹಾಂ, ಯಾವ ಥರ ಆಯ್ತು ಏನೋ ಗೊತ್ತಾಯ್ತಾ ನಿಮ್ಗೆ? ಏನಾರ ಯಾವ ಥರ ಆಯ್ತು ಆಕ್ಸಿಡೆಂಟ್ ಅಂತ ಗೊತ್ತಾಯ್ತಾ? ಎದುರುಗಡೆ ಯಾವ್ದಾರು ಗಾಡಿ ಗಿಡಿ ಬಂತಾ? ಹಾಂ, ಅಷ್ಟೇ ನಿಮಗೆ ಗೊತ್ತಾಗಿದ್ದು. ಎಲ್ಲಿ ತಲೆಗೇಟಾಗಿದೆಯಾ? ನೀವು ಎಲ್ಲಿ ಹೋಗ್ತಿದ್ದೀರಣ್ಣ?
ನಾನು ತುರುವೇಕೆರೆಗೆ ಹೋಗ್ತೀನಿ ಸರ್ ಡ್ಯೂಟಿಗೆ.
ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್.
ಹ್ಞೂ.
ನೀವು ಉಳಿಯೂರಿಂದ ಹೋಗ್ತಾಯಿದ್ರಾ?
ಹ್ಞೂ ಸರ್, ಒಳ್ಳೆಯ ಡೈಲಿ ಓಡಾಡ್ತೀನಿ
ಡೈಲಿ ಓಡಾಡ್ತಾ ಇದ್ದೀರಾ? ಏನಾರು ಯಾವ ಥರ ಆಯಿತು ಅಂತ ಏನಾರು ನಿಮ್ಗೇನಾರ?
ಸರ್. ಏನೋ ಸಡನ್ನಾಗಿ ಇದಾಯಿತು ಸರ್, ರೈಟಿಗೆ ಎಳೀತು ಸಡನ್ನಾಗಿ.
ಹಾಂ
ಏನೋ ಆಪೋಸಿಟ್ ಏನೂ ಬರಲಿಲ್ಲ, ಸಡನ್ನಾಗಿ ರೈಟಿಗೆ ಎಳೆದು ಮತ್ತೆ ಲೆಫ್ಟಿಗೆ ಎಳೆದು ಹೋಗೇ ಬಿಡ್ತು ಬಸ್ಸು.
ಹಾಂ, ನಿಮ್ಗೆ ಎಲ್ಲಿ ಗೇಟಾಗಿದೆ ಜಾಸ್ತಿ?
ಆ ಥರ ಆಗಿದೆ. ಇಲ್ಲಿ ಸಹ ಪಕ್ಕೆ ಪಕ್ಕೆ.
ನಿಮಗೂ ಸೊಂಟಕ್ಕೆನಾ? ಪಕ್ಕೆ? ಹಾಂ, ಜಾಸ್ತಿ ನೋವಾಗ್ತಿದೆಯಾ?
ಹ್ಞೂ ಸರ್, ಪೇಯ್ನ್ ಜಾಸ್ತಿ ಸಿಕ್ಕಾಪಟ್ಟೆ ಪೇಯ್ನ್.
ಹಾಂ, ರಕ್ತ ಎಲ್ಲ ಸ್ವಲ್ಪ ಆಗಿದೆ ಅಲ್ಲಿ?
ಇದು ಬೇರೆ ದಿವಸ ಬ್ಲೆಡ್ಡು ಯಾರ್ಯಾರ್ದು ಬುರುಡೆ ಎಲ್ಲ ಹೊಡೆದೋಯ್ತಲ್ಲ.
ಹಾಂ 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 ಹಾಂ, ಸರಿ ಸರಿ ಸರಿ.
ಕಾರ್ ಅಡ್ಡ ಬರ್ಲಾಗೆ ಸರ್.
ಕಾರ್ ಅಡ್ಡ ಬಂತಾ? ಸಡನ್ನಾಗಿ ಕಾರ್ ಅಡ್ಡ ಬಂತು.
ಸಡನ್ ಕಾರ್ ಅಡ್ಡ ಬಂತು, ಮಳೆ ಊದಿತ್ತಲ್ಲ, ಸ್ಟ್ರೈಟಾಗಿ ಕಾಲು ಮಾಡಿದ್ರೆ ಎಳ್ಕೊಂಡು
ಹಾಂ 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 ಹಾಂ, ಸರಿ ಸರಿ. ಇನ್ನು ಕಾರ್ಗೂ ಕಾರ್ಗೇನು ಟಚ್ ಆಗಿಲ್ಲ?
ಕಾರೇನು ಟಚ್ ಆಗಲಿಲ್ಲ. ಇಲ್ಲಾಂದ್ರೆ ಕಾರ್ ಹೊರ್ಟೋಗೈತೆ.
ಕಾರ್ ಹೋಯ್ತಾ? ಹಾಂ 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 ಹಾಂ, ಯಾವ ಕಾರಿನ ನಂಬರ್ ಗೊತ್ತಾ ಏನಾರು, ಯಾವ್ದು ಅಡ್ಡ ಬಂತ?
ಸಡನ್ನಲ್ಲಿ ಯಾವುದು ಅಂತ ಕಂಡುಹಿಡೀಲಿ ಕಾರ್ ರೋಡಲ್ಲಿ.
ಹಾಂ, ನೀವೇ ಓಡಿಸ್ತಾ ಇದ್ದು. ನಿಮ್ಗೆ ಎಲ್ಲಿ ಲೇಟ್ ಆಗಿದೆ ಅಣ್ಣ ಜಾಸ್ತಿ ನೋವು?
ಏಟಾಗೈತೆ.
ಸೊಂಟಕ್ಕೆ.
ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಆ ಕಡೆಗೆ ಹೋಗೋಕ್ಕಾಗ್ತಾ ಇಲ್ಲ, ಪಕ್ಕೆಲ್ಲ ನೋವು ಹೋಗ್ಬಿಟ್ಟೆ.
ಹಾಂ ಹಾಂ
ನಾನು ಈ ಅಪ್ಪನ ಎದ್ದಾಳಪ್ಪ ಎದ್ದಾಳಪ್ಪ ಅಂತ ನಾನೇ
ಹಾಂ, ನೀವು ನಿಮ್ಮೂರಿಂದ ಮೈಸೂರಿಗೆ ಹೋಗ್ತಾ ಇದ್ರಾ?
ಮೈಸೂರು ನಂಜನಗೂಡಿಗೆ ದೇವ್ರ ಗುಡಿಗೆ ಹೋಗ್ತಾ ಇದ್ದೆ.
ಹಾಂ, ನಿಮ್ಮ ಹೆಸರು ಗೌಡ್ರು?
ಲೋಕೇಶ್ವರಯ್ಯ ಅಂತ,
ಲೋಕೇಶ್ವರಯ್ಯ. ಹಾಂ ಹಾಂ, ಊರು ಯಾವುದು ಅಂದ್ರಿ?
ಮಲ್ಲಾಪುರ, ಚಿತ್ರದುರ್ಗ.
ಮಲ್ಲಾಪುರ, ಚಿತ್ರದುರ್ಗ ಜಿಲ್ಲೆ ಮಲ್ಲಾಪುರ.
ಆಂಧಿವಯ ಬರ್ತಾ ಇದ್ದು ಉಳಿಯಾರಿಂದ ಇಲ್ಲಿ ಸಾಲ್ಕಟ್ಟೆ ಹತ್ರ ನಾವು ನಮ್ಮ ಚೇರ್ಮನ್ರು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬರ್ತಿದ್ದು. ನಾವು ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಫೈನ್ ಹಾಕ್ತಿದ್ರು, ನೋಡ್ಕೆ ಮಾತಾಡ್ಸ್ಕೊಂಬಂದು ಮಳೆ ಬಂತು. ಮಳೆ ಬಂದಾಗ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ ಜೀಪ್ ಮುಂದೆ ಬಂತು. ನಾವು ಹಿಂದೆ ಉಳ್ಕೊಂಡು ಮತ್ತೆ ನಿಂತ್ಕೊಂಡು ಸಂದರ್ಭ ನಾವು PW office ಹತ್ರ ಬಂದು ಅಷ್ಟೊತ್ತಿಗೆ ಹಿಂಗೆ ಆಯ್ತು ಅಂದ್ರೆ ನಾವು ಒಡ ಬಂದಿತ್ಲಾಗಿ ಒಡ ಬಂದು ನಾವಿಲ್ಲಿ ವೈದ್ಯಕೀಯ ರಂಗದಲ್ಲಿ ಇಲ್ಲಿರ್ತಕ್ಕಂಥ ನರ್ಸ್ಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಒಳ್ಳೆ ನಮಗೆ ರೆಸ್ಪಾನ್ಸ್ ಮಾಡಿ ಸಾರ್ವಜನಿಕರನ್ನ ಮನ ಅರ್ತು ಎಲ್ಲರಿಗೂ ಕುಲ್ಲ ಮಾಡಿಕೊಟ್ರು. ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸ್ಥಳ ಪರಿಶೀಲನೆ ಮಾಡಿ ಮಾಜೂರು ಮಾಡಿ ಆ ಜನಗಳದ ಏನಿತ್ತು ವ್ಯವಸ್ಥೆಗಳು ಅವ್ರು ಯಾವ್ಯಾವ ಊರವರು ಏನೋದನ್ನು ಒಂದು ಪಂಚನಾಮೆ ಮಾಡ್ತಾರೆ. ಆ ಪಂಚನಾಮೆ ಮುಖಾಂತರ ಅವ್ರ ಊರವರಿಗೆ, ಸಂಬಂಧಿಕರಿಗೆಲ್ಲ ತಿಳಿಸಿದೆ. ಪೊಲೀಸ್ ಇಲಾಖೆಯಲ್ಲಿ ಮತ್ತು ವೈದ್ಯಕೀಯ ರಂಗದಲ್ಲಿ ಅವರೆಲ್ಲ ಅವ್ರ ಊರಿಗೆ ಕಳಿಸ್ಕೊಡ್ಬೇಕು ಅಂತ ಈ ಸಂದರ್ಭ ಮಾತಾಡ್ತೀನಿ. KSRTC ಬಸ್ಸಿಂದವರು ಅವ್ರು ಯಾರು ಬಂದಿಲ್ಲ. ಅವ್ರು ಬಂದು ತಗೋಬೇಕು. ತಗೊಂಡೇ ಇದ್ರೆ ಅವ್ರ ಮೇಲೆ ದೊಡ್ಡ ಕ್ರಮ ಆಗುತ್ತೆ ಸರ್ಕಾರದಲ್ಲಿ. ಯಾಕೆಂದ್ರೆ KSRTC ಇಷ್ಟೊತ್ತರ ಯಾರು ಬಂದಿಲ್ಲ, ಅವ್ರ ಯೋಗಕ್ಷೇಮ ವಿಚಾರಿಸಿಲ್ಲ. ಅದು ಯಾಕೆ ಕಾರಣ ಗೊತ್ತಿಲ್ಲ. ಅದರಿಂದ ನಮ್ಮ ಇಲ್ಲಿ ಪೊಲೀಸ್ ಇಲಾಖೆಯವರು ಅವ್ರಿಗೆ ಸ್ವಲ್ಪ ಇದು ಮಾಡಿ ವಾರ್ನ್ ಮಾಡಿ ಆ ಜನಗಳನ್ನ ಎಲ್ಲೆಲ್ಲಿಂದ ಬಂದರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸಿ ಅವ್ರಿಗೆ ಊಟ, ತಿಂಡಿ ಮತ್ತೆ ಬಟ್ಟೆ ಮಾಡಬೇಕು. ಈ ಡಾಕ್ಟರ್ಗಳು ಒಳ್ಳೆ ಸ್ಪಂದಿಸಿದ್ದಾರೆ. KSRTC ಬಸ್ನವರು ನಿರ್ಲಕ್ಷ್ಯ ತೋರಿಸಿದ್ದಾರೆ. ಅದ್ರ ಬಗ್ಗೆ ಕ್ರಮ ತಗೋಬೇಕು.
ಅಲ್ಲಿ ಇನ್ಯಾರು ಸಾವು ಏನು ಆ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ ಸರ್.
ಒಟ್ಟೆ ಸಣ್ಣ ಪುಟ್ಟ ಏಟಾಗ್ಯವೆ, ಈ ಥರ ಜಾಸ್ತಿ ಸ್ವಲ್ಪ ಏಟಾಗ್ಬಿಟ್ಟಿದೆ.
ಸಣ್ಣ ಪುಟ್ಟ, ಹ್ಞೂ ಹ್ಞೂ ಸಣ್ಣ ಪುಟ್ಟ.
ಹಾಂ ಹಾಂ ಹಾಂ.
ಹತ್ತಿ ಬೆಳೆಗಾರರ ಸಂಕಷ್ಟಕ್ಕೆ ಮಿಡಿದ ಶಾಸಕ ಟಿಬಿ ಜಯಚಂದ್ರ ಅವರ ಸುಪುತ್ರ ಸಂಜಯ್ ಜಯಚಂದ್ರ 1 ಎಕರೆಯಲ್ಲಿ ಹತ್ತಿ ಬೆಳೆದು ಅನೇಕ ಗೊಂದಲದಿಂದ ಕಂಗಾಲಾಗಿದ್ದ ರೈತನಿಗೆ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿ ಕರಿತಿಮ್ಮನಹಳ್ಳಿಯ ಕಾಂತರಾಜು ಎಂಬ ರೈತ ಸುಮಾರು 3 ಎಕರೆಯಲ್ಲಿ ಹತ್ತಿ ಬೆಳೆಯನ್ನ ಬೆಳೆದಿದ್ದು ಅನೇಕ ಗೊಂದಲಗಳಿಗೆ ಸಿಲುಕಿ ಹತ್ತಿಯನ್ನ ಕ್ರಾಸ್ ಮಾಡದೆ ಕೈಬಿಟ್ಟಿದ್ದು ರೈತನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ವಿಷಯವನ್ನ ತಿಳಿದು ಶಾಸಕ ಟಿಬಿ ಜಯಚಂದ್ರ ಅವರ ಪುತ್ರ ಸಂಜಯ್ ಜಯಚಂದ್ರ ಹಾಗೂ ಸಮಾಜ ಸೇವಕ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಅವರು ಭೇಟಿ ನೀಡಿ ರೈತ ಕಾಂತರಾಜು ಅವರಿಗೆ ಆರ್ಥಿಕ ಸಹಾಯ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಹಳ್ಳಿ ಗ್ರಾಮದಲ್ಲಿ ನಮ್ಮ ದೊಡ್ಡ ಬಾಣಗೆರೆ ಪಂಚಾಯತಿಯ ಇಲ್ಲಿ ನಮ್ಮ ಕಾಂತರಾಜು ಅವರ ಜಮೀನಿಗೆ ನಾನು ಇವತ್ತಿನ ದಿನ ಬಂದಿದ್ದೇನೆ. ಈಗ ಈ ಹತ್ತಿ ಬೆಳೆಗಾರರ ಸಮಸ್ಯೆ ಏನು ನಮಗೆ ಕೇಳ್ಬಂತು ಒಂದು 3 ದಿನದ ಹಿಂದೆ, ಭಾನುವಾರ ಕಳೆದ ವಾರ. ಆ ಸಂದರ್ಭದಲ್ಲಿ ಹತ್ತಿ ಬೆಳೆಗಾರರು ಏನು ಬೆಳೆದಿರುವಂತ ಏನು ಇಳುವರಿ ಏನಿದೆ, ಇದು ಹತ್ತಿದಾಗ್ಲಿ ಅಥವಾ ಬೀಜದ್ದಾಗ್ಲಿ, ಅದನ್ನು ಕಂಪ್ನಿಗಳು ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಏಕಾಏಕಿ ಉದಾಸೀನ ಮಾಡ್ತಾ ಇದ್ದಾರೆ, ಇದನ್ನ ಕೊಳ್ಳೋದಿಲ್ಲ. ಮತ್ತೆ ಏನು ಕಾರಣಾಂತರಗಳಿಂದ ಅವ್ರಿಗೆ ಏನೋ ಕಾರಣಗಳು ಹೇಳಿ ನಾವು ಅದನ್ನು ಏನೋ ಎಸ್ಕೇಪಿಸಮ್ ಮಾಡ್ತಾ ಇದ್ದಾರೆ ಅಂದಾಗ ನನಗೆ ಬಹಳ ಸಿಟ್ಟು ಬಂದು ನಾನು ಇಮಿಡಿಯೇಟ್ ಒಂದು 4 ಕಂಪ್ನಿಗಳಿಗೆ ಫೋನ್ ಮಾಡಿ ಅವರಿಗೆ ಬೆದರಿಸಿ ಈ ರೀತಿಯಾಗಿ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ, ಅದಾದ್ಮೇಲೆ ಕೃಷಿ ಅಧಿಕಾರಿಗಳಿಗೆ ಮಾತಾಡಿ ಇವರನ್ನ under essential commodities act invoke ಮಾಡಿ ಇವ್ರನ್ನೆಲ್ಲ ಒಳಗೆ ಕೂರಿಸಿ ಆಮೇಲೆ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ನಾನು ತಾಕೀತ್ ಮಾಡಿದ್ದೆ. ಅದು ಅಷ್ಟರಲ್ಲೇ ಅವರು ಇಲ್ಲ ಸರ್, ನಾವು ಈಗಾಗಲೇ ಇದ್ರ ಬಗ್ಗೆ ನಿರ್ಧಾರವನ್ನ ತಗೊಂಡಿದ್ದೇವೆ, ಮಂಗಳವಾರ ಮೀಟಿಂಗ್ ಕರೆದಿದ್ವಿ ಅಂತ ಹೇಳಿದ್ರು. ಆವಾಗ ರೈತರು ಎಲ್ಲೋ ಒಂದ್ ಕಡೆಗೆ ಏನೋ ಗಾಬರಿಗೊಳಗಾಗಿ ಯಾವುದೇ ರೀತಿಯಾದಂತ ಈಗ ಕಮ್ಮಿ ದರದಲ್ಲಿ ಮಾರಾಟ ಮಾಡೋದು ಅಥವಾ ಕಿತ್ತಾಕುವಂಥದ್ದು ಮೇವಿ ಅದೆಲ್ಲ ನಡೆದಿರುವಂಥದ್ದು ಅದು ನನ್ನ ಗಮನಕ್ಕೆ ಬಂದಿದೆ. ಅದು ಆಗಬಾರ್ದು ಅಂತೇಳಿ ನಾನು ಅವತ್ತಿನ ದಿನ ಮೀಡಿಯಾ ಮುಂದೆ ನಾನು ಬ್ರೀಫ್ ಮಾಡಿದ್ದೆ. ಆ ಮಂಗಳವಾರ ಮೀಟಿಂಗ್ ಕರೆದು ಈಗ ನಾನು ಹೇಳ್ದಂಗೆ ಏನು ನಾನು JD ಅವ್ರಿಗೂ ರಮೇಶ್ ಅವ್ರಿಗೂ ಕೂಡ ಫೋನ್ ಮಾಡಿ ಒಂದೇ ಒಂದು ಕಾಳು ಬಿಡ್ದಂಗೆ ಅವರು ತಗೊಂಡೋಗ್ಬೇಕು. ಯಾಕೆಂದ್ರೆ ಈ ರೈತ ಬೆಳೆಗಾರರು, ಇದು ಹತ್ತಿ ಬೆಳೆಗಾರರು ಏನ್ ಬೆಳೆದಿರ್ತಾರೆ ಅದನ್ನ ಕೊಳ್ಳೋದಕ್ಕೆ ಯಾವ ಅಗ್ರಿಮೆಂಟು ಬೇಕಾಗಿಲ್ಲ. ಅವ್ನು ಬೆಳೆದಿರೋದು ಅವರಿಗೋಸ್ಕರನೇ, ಅವ್ರಿಗೆ ಉಪಯೋಗಕ್ಕಲ್ಲ. ಆದ್ರಿಂದ ಹಿಂದೆನೂ ಮಾಡ್ಕೊಂಡು ಬಂದಿದ್ರೆ ವಹಿವಾಟು ಮುಂದೆನೂ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಲಿ. ಮುಂದೆ ಅವ್ರು ಮಾಡ್ತಾರೋ ಬಿಡ್ತಾರೋ, ಈಗ ಬಂದಿರುವಂತ ಬೆಳೆನ ಅವ್ರು ಕೊಳ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾನು ಈವನ್ ನಮ್ಮ JD joint ಡೈರೆಕ್ಟರ್ಗೂ ಫೋನ್ ಮಾಡ್ಬಿಟ್ಟು ಇದು ಆಗಲೇಬೇಕು ಅಂತ ಹೇಳಿದೆ. ಅವರು ಕೂಡ ಎಲ್ಲೋ ಒಂದ್ ಕಡೆಗೆ ಸರ್ ಅಗ್ರಿಮೆಂಟ್ ಒಂದು ನೀವು ನೋಡಿ, ಸರ್ಕಾರದ ಒಂದು ಅಂಗವಾಗಿ ನೀವು ಅಗ್ರಿಮೆಂಟಿನ ಕತೆ ಮಾತಾಡ್ಲಿಕ್ಕೆ ಕೂಡ್ದು, ರೈತರ ರಕ್ಷಣೆಗೆ ನೀವು ಬರಬೇಕು, ಅಗ್ರಿಮೆಂಟಿನ ಕತೆ ಹೇಳ್ಬೇಡಿ. ಅಗ್ರಿಮೆಂಟ್ is ಅವ್ರು ಬೆಳೆದಿದ್ದಾರೆ, ಅದೇ ಅಗ್ರಿಮೆಂಟ್ ಬೆಳೆದ ಮೇಲೆ ಅದು ಕೊಡ್ಬೇಕಾಗಿರೋದು ಅವ್ರ ಜವಾಬ್ದಾರಿ, ಅದನ್ನು ಕೊಡಿಸ್ಬೇಕಾಗಿರೋದು, ಅದು ಒಳ್ಳೆ ಬೆಲೆ ಕೊಡಿಸ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಇದರಲ್ಲಿ ಸರ್ಕಾರ ತನಗಿರೋ ಏನು ಶಕ್ತಿಯನ್ನು ಉಪಯೋಗಿಸಿದ್ರೆ ಯಾರನ್ನು ಕೂಡ ಬಗ್ಗಿಸ್ಬೋದು ಅಂತೇಳಿ ನಾನು ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ಮೇಲೆ ಒಳ್ಳೆ ನಿರ್ಧಾರ ನಿನ್ನೆ ಮಂಗಳವಾರ ಅವರು ತಗೊಂಡಿದ್ದಾರೆ. ಅವರು ಕಂಪನಿಗಳು ಕೂಡ ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಮನವರಿಕೆ ಆಗಿದೆ, ಇವರು ನಾವು ಬಿಡೋದಿಲ್ಲ ಅಂತ ಹೇಳಿ, ಆದ್ರಿಂದ ಒಪ್ಪಿರುವಂತದ್ದು. ಮತ್ತೆ ಇನ್ನೊಂದೇನಂದ್ರೆ ಈಗ ಕೆಲವಾರು ರೈತರು, ನಾನು ರೈತರಲ್ಲಿ ಮನವಿ ಮಾಡ್ತೇನೆ, ಯಾರು ರೈತರು ಕಡಿಮೆ ದರದಲ್ಲಿ ನೀವು ಯಾರಿಗಾರು ಮಾರಾಟ ಮಾಡಿದ್ರೆ ದಯಮಾಡಿ ನಮ್ಮನ್ನ ಸಂಪರ್ಕ ಮಾಡಿ, ಒಂದು ಕೃಷಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ. ನಿಮಗೆ ಈಗ ಫಿಕ್ಸ್ ಆಗಿರುವಂತದ್ದು 50,000. ನಾಳೆ DC ಆಫೀಸಲ್ಲಿ ಮೀಟಿಂಗ್ ಇದೆ, 3 ಗಂಟೆಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ತಾರೆ. 50,000 ಫಿಕ್ಸ್ ಆಗಿದೆ. ಯಾರಾದ್ರೂ ಕಮ್ಮಿ ದರದಲ್ಲಿ ಪಡೆದಿರುವಂತದ್ದು ಏನೋ ನಿಮ್ಮಲ್ಲಿ ಸಮಸ್ಯೆ ಇದ್ರೆ ನಮ್ಗೆ ಹೇಳಿ, ನಾವು ನಿಮ್ಮ ಸಹಾಯಕ್ಕೆ ಬರ್ತೇವೆ. ನೀವು ಲಾಸ್ ಮಾಡ್ಕೊಳ್ಳೋ ಅಂತ ಪ್ರಮೇಯ ಬರಬಾರ್ದು. ಕೆಲವು ನಿರ್ಧಾರಗಳನ್ನ ತಗೊಂಡಿದ್ದಾರೆ ನಿನ್ನೆ ಮೀಟಿಂಗ್ ಅಲ್ಲಿ. ಏನಂದ್ರೆ ಕೆಲವು ಜನರು ಅದನ್ನ ಕಿತ್ತಾಕಿ ಮೇವಿಗೆ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳಿ ಬಂತು. ಅದು ಅವರಿಗೂ ಕೂಡ ಪರಿಹಾರ
ಕೆಲವು ಜನ ಕುರಿ ಕಾಯಿ ಬಿಟ್ಟವ್ರಂತೆ. ಒಂದ್ 2-3 ತಾಲೂಕಿನವರು ಕುರಿ ಮೇಯ್ಸಿದ್ರು ಅಂತ ವಾರ್ತೆ ಬಂದಿದೆ.
ಬಿಟ್ಟಿದಾರಂತೆ. ಅದು ಗಮನಕ್ಕೆ ಬಂದಿದೆ. ಆದ್ರಿಂದ ಅವರಿಗೂ ಕೂಡ ಒಂದು ಪರಿಹಾರ ಕೊಡಿಸ್ಬೇಕು. ಇಲ್ಲಿ ಅದೇ ವಿಷಯಕ್ಕೋಸ್ಕರ ನಮ್ಮ ಕಾಂತರಾಜನ್ನ ಭೇಟಿ ಮಾಡ್ಕೊಂಡು ನಾನು ಅವ್ರಿಗೂ ಕೂಡ ಹೇಳಿದೆ, ಅವ್ರಿಗೂ ಕೂಡ ಪರಿಹಾರ ಕೊಡ್ತೇವೆ ಅಂತ ಹೇಳಿ ಈಗ ತಾನೇ AD ಅವರು ನನಗೆ ಮಾತನಾಡಿದ್ದಾರೆ, ನಮ್ಮ ಶಾಸಕರು ಕೂಡ ತಿಳಿಸಿದ್ದಾರೆ. ಅದಕ್ಕೆ ಅವ್ರಿಗೆ ಸಮಾಧಾನ ಮಾಡಿ ಹೇಳಿ ಹೋಗೋಣ, ಅವ್ರ ಪರಿಸ್ಥಿತಿ ಏನಿದೆ ಅಂತ ಹೇಳಿ ನೋಡ್ ಹೋಗಿ ಅವ್ರಿಗೆ ಒಂದು ಶಕ್ತಿ ತುಂಬೋಗೋಣ ಅಂತ ಹೇಳಿ ಬಂದಿದ್ದಾರೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.